ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿಮ್ಮವನು.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡವೇ.
ರೋಕು ಗ್ಯಾಂಗು ಲಾಕು ನೀ ಬಿಡು ಶಿವ.
ನಗು ನಗುತ್ತಾ ನೀ ಬರುವೆ.
ಒಂದು ಗುಬ್ಬಿ ಕೂಡ ಒಂದು ಕಟ್ ತನ್ನದೇ ಆದಂತಹ ತನ್ನ ಮಗುವಿಗಾಗಿ ಒಂದು ಗೂಡನ್ನು ಕಟ್ಕೊಳ್ಳುತ್ತೆ. ಆದರೆ ನಿರ್ಮಾಪಕರ ಸಮಸ್ಯೆಗಳು ಇವತ್ತು ಮುನ್ನೂರಕ್ಕೂ ಹೆಚ್ಚಿನ ಚಿತ್ರಗಳು ಪ್ರತಿ ವರ್ಷ ಇವತ್ತು ತೆರೆ ಕಾಣಲಿಕ್ಕೆ ಸಿದ್ಧವಾಗ್ತಿದೆ. ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ, ಐದು ಸಾವಿರದವರೆಗೂ ಸಿನಿಮಾಗಳಾಗಿದೆ. ಇಷ್ಟೆಲ್ಲ ಸಿನಿಮಾಗಳ ಆದರೂ ಕೂಡ ಈ ಉದ್ಯಮ ವರ್ಷದಲ್ಲಿ ಒಂದು ಹತ್ತು ಜನ ಹತ್ತು ಸಿನಿಮಾ ಅಥವಾ ಹದಿನೈದು ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಇನ್ನು ಉಳಿಕೆಯಂತೆ ಎಲ್ಲವೂ ಕೂಡ ಮಿಣುಕು ಹುಳದ ಥರ ಬೆಳಕಲ್ಲಿ ಬಂದು ತನ್ನ ಎಲ್ಲ ಮನೆ ಮಠ ವಸ್ತು ಎಲ್ಲವನ್ನು ಕಳ್ಕೊಂಡು ಇಲ್ಲಿ ಅವರು ತ್ಯಾಗವನ್ನು ಮಾಡ್ತಾರೆ. ಅವರಿಂದಾಗಿನೇ ನಮ್ಗೆ ಇವತ್ತು ಈ ನಂಬರ್ ಜಾಸ್ತಿ ಆಗಿರೋದು.
ಎಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನಲವತ್ತು ವರ್ಷಗಳ ಕನಸಂತೆ. ಆದ್ರೆ ಬಣಕರ್ ಹೇಳ್ತಾ ಇದ್ರು, ಹೇಳಿದ ಟೈಮಲ್ಲಿ ಹೇಳಿದ ಬಜೆಟ್ ಅಲ್ಲಿ ಮುಗಿಸಿದಂತ ಸೂಪರ್ ಹಿಟ್ ಚಿತ್ರ ಅಂತ. ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್.
ನಿರ್ಮಾಪಕರ ಸಂಘ ಯಾವತ್ತೂ ಆಗಬೇಕಾಗಿತ್ತು. ಅಣ್ಣವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಹಿರಿಯಕ್ಕನ ಚಾಳಿ ಮನ್ಮಕ್ಕಳಿಗೆಲ್ಲ ಅಂತ. ಅನ್ನದಾತರು ಅಂತ ಹೇಳಿದ್ರು. ಯಾಕೆ ಅಂದ್ರೆ ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು. ಮನುಷ್ಯ ಊಟ ಮಾಡಿ ಕೈ ತೊಳ್ಕೊಂಡು ಚೆಲ್ಲಿದ್ರು ಸಹಿತ ಕ್ರಿಮಿಕೀಟಗಳು ತಿಂದು ಬದುಕ್ತವೆ ಅನ್ನೋ ಒಂದು ಧರ್ಮಶಾಸ್ತ್ರದಲ್ಲಿ ನಿರೂಪಣೆ ಇದೆ. ಹಂಗಾಗಿ ಹೇಳ್ತಾ ಇದ್ದೀನಿ, ನಿರ್ಮಾಪಕರ ಸಂಘ ಅನ್ನಕ್ಕೆ ಅನ್ನದಾತರ ಭವನ ಬೇಗ ಅದು ಪ್ರಾರಂಭ ಆಗಲಿ, ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕೆ ಆಗಲಿ. ಅದಕ್ಕೆ ಭಗವಂತ ಯಾವುದೇ ಎಡರು ತೊಡರು ಕೊಡದಿದ್ದಂಗೆ ಅದು ಸುಸೂತ್ರವಾಗಿ ನೆರವೇರಲಿ ಅನ್ನೋದೇ ನಮ್ಮ ಹಾರೈಕೆ. ಎಲ್ರಿಗೂ ಶುಭವಾಗಲಿ.
ದೊಡ್ಡ ಕಾರ್ಯಕ್ರಮ ಆಗುತ್ತೆ. ಎಲ್ಲ ಮಟ್ಟಗಳು ಹೆಸರುವಾಸಿ ಆಗುವಂಥ ಕಾರ್ಯಕ್ರಮ. ತಾವೆಲ್ಲ ಆಶೀರ್ವಾದ ಮಾಡಿಸಿ ಬೆಂಬಲಿಸಿ.
ಕಾರ್ಯದರ್ಶಿ ಪ್ರವೀಣ್ ಅವರು ಈ ಒಂದು ಕಟ್ಟಡಕ್ಕೆ ಸಂಪೂರ್ಣವಾದಂತಹ ಶ್ರಮವನ್ನ ಪಟ್ಟಿದ್ದಾರೆ. ಅವ್ರ ಜೊತೆ ರಮೇಶ್ ಯಾದವ್ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಹೆಸರು ಹೇಳಕ್ ಹೋಗಲ್ಲ. ಮತ್ತೊಮ್ಮೆ ಎಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ ನಾನು ಮಾತು.
ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟೆ ಅವಾಗ ಏನು ಮಾಡಬೇಕು ನನ್ನ ನೀವು ಹೇಳಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನು ಮಾಡಬೇಕು, ಸ್ಟೇಜೇ ನಮ್ಮದು, ಸೊ ಅವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಮಾಡ್ಬೇಕಂದ್ರೆ ನಾವು ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ. ನಾವು.
ನಿರ್ಮಾಪಕರ ಸಂಘ ಅರ್ಪಿಸುವ ಕಾನಿಸಂ ಅಂದ್ರೆ ಅದು ಯಾವುದೋ ಚಿತ್ರ ಇರಬೇಕು ಅಂತ ಹೇಳಿ ಅಂತ, ಅದು ಚಿತ್ರ ಅಲ್ಲ. ಕಾನಿಸಂ ಅಂತಕ್ಕಂಥದ್ದು kannada ಚಲನ ನಿರ್ಮಾಪಕರ ಸಂಘ ಅಂತ ಹೇಳಿ.